ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ನಾವು ಕೆಲವೊಂದು ಪ್ರಕರಣಗಳನ್ನು ಅತಿಯಾಗಿ ನೋಡ್ತಾ ಇದ್ದೇವೆ. ಅದರಲ್ಲೂ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳನ್ನು ಬಹಳಷ್ಟು ನೋಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆಯಷ್ಟೇ ಏನು ಈ ಒಂದು ಕೋಲ್ಕತ್ತಾದಲ್ಲಿ ನಡೆದಂತಹ ಒಂದು ವೈದ್ಯ ಮೇಲೆ ನಡೆದಂತಹ ಒಂದು ಅತ್ಯಾಚಾರವನ್ನು ನಾವು ನೋಡಿದ್ವಿ. ಈಗ ಅಂತಹದ್ದೇ ಕೃತ್ಯ ಅಂದರೆ ನಂಬಿಸಿ ಕತ್ತನ್ನು ಕೊಯ್ಯುವಂತಹ ಕೆಲಸ. ಇವನು ಯಾರೋ ಫೋಟೋನ ತೋರಿಸ್ತಿದ್ದೀವಿ, ಅವನು ಹೀರೋ ಅನ್ಕೋಬೇಡಿ, ಈತನೇ ಆ ಕಾಮಕ್ರಿಮಿ. ಈತನ ಹೆಸರು altaf. ಈತ ಕಾರ್ಕಳದಲ್ಲಿ ಒಂದು ಏನು ಯಾವುದೋ ಒಂದು ಕ್ಯಾಂಟರ್ ಟೈಪಲ್ಲಿ ಒಂದು ಗಾಡಿಯನ್ನು ಓಡಿಸ್ತಾ ಇರ್ತಾನೆ. ಅದು ಯಾವ ಗಾಡಿ ಅಂತ ಗೊತ್ತಿಲ್ಲ, ತರಕಾರಿ ಗಾಡಿ ಇರಬಹುದು, ಯಾವುದೋ ಒಂದು ಗಾಡಿಗೆ ಡ್ರೈವರ್ ಆಗಿರ್ತಾನೆ. ಈತನ ಒಂದು ಇಪ್ಪತ್ತೊಂದು ವರ್ಷದ ವರ್ಷದ ಯುವತಿಯ ಮೇಲೆ, ಅಂದರೆ ಯುವತಿಯ ಮೇಲೆ ಕಿಡ್ನಾಪನ್ನು ಮಾಡಿ ಅತ್ಯಾಚಾರವನ್ನು ಎಸಗಿದ್ದಾನೆ ಅಂತಕ್ಕಂತಹ ಮಾಹಿತಿಗಳು ಈಗ ದೊರಕಿರುವಂಥದ್ದು. ಯಾಕೆ ಇದನ್ನು ಲೇಟಾಗಿ ವಿಡಿಯೋವನ್ನು ಮಾಡ್ತಿದ್ದೇನೆ ಅಂದರೆ, ಕೆಲವೊಂದು ವಿಷಯಗಳು ನಮಗೆ ಇನ್ಫಾರ್ಮೇಷನ್ಗಳು ಬರಬೇಕಾಗಿತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಹಾಗೆಯೇ ಈತ ಈಕೆಗೆ ಗೊತ್ತಿಲ್ಲ ಅಂತಲ್ಲ, ಆ ಇಪ್ಪತ್ತೊಂದು ವರ್ಷದ ಯುವತಿ ಏನಿದ್ದಾಳೆ, ಇಪ್ಪತ್ತೊಂದು ವರ್ಷದ ಯುವತಿ, ಯುವತಿಯ ತಂದೆಗೂ ಪರಿಚಯ, ಮೂರು ತಿಂಗಳಿನಿಂದ ಈ ಯುವತಿಗೂ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ, ಇನ್ ಇನ್ಸ್ಟಾದಲ್ಲಿ ಹಾಯ್ ಬಾಯ್, ಊಟ ಆಯ್ತಾ, ತಿಂಡಿ ಆಯ್ತಾ, ಇಂಥದ್ದೇ ಮೆಸೇಜ್ಗಳನ್ನ ಮಾಡಿಕೊಂಡು ಪರಿಚಯ ಆಗಿದ್ದ. ಹಾಗೆಯೇ ಇನ್ಸ್ಟಾದಲ್ಲಿ ಮೆಸೇಜ್ನಲ್ಲೇ ಪರಿಚಯ ಮಾಡಿಕೊಂಡು ಪ್ರೀತಿ ಮಾಡುವ ನಾಟಕ ಆಡಿದ್ದ ಅಂತ ಹೇಳಿಬಿಟ್ಟು ಗೊತ್ತಾಗ್ತದೆ. ಆದರೆ ಪ್ರೀತಿ ಮಾಡಿದ್ದ ಬಿಟ್ಟ ಅನ್ನೋದಕ್ಕಿಂತ ನಂಬಿಸಿ ಏನೆಲ್ಲ ಮೋಸವನ್ನು ಮಾಡ್ತಿದ್ದಾರೆ ಹೆಣ್ಣು ಮಕ್ಕಳಿಗೆ. ಯಾಕೆಂದರೆ ಈಗ ಹೊರಗೆ ಹೋದರೆ ಹೆಣ್ಣು ಮಕ್ಕಳು ಹೇಗೆ ಬರ್ತಾರೆ ಮನೆಗೆ ಅನ್ನುವ ಯೋಚನೆಗಳೇ ಬಹಳಷ್ಟಿರುವಾಗ ಇತ್ತೀಚಿನ ದಿನಗಳಲ್ಲಿ ಗೊತ್ತಿಲ್ಲ ಇಂತಹ ಕಾಮಕ್ರಿಮಿಗಳಿಗೆ ಹೇಗೆ ಹೆಣ್ಣು ಮಕ್ಕಳು ಕಣ್ಣಿಗೆ ಬೀಳ್ತಾರೆ ಅಂತ. ಆಕೆನೂ ನಂಬಿದ್ದಾಳೆ, ಫ್ರೆಂಡ್ಶಿಪ್ಪು ಪ್ರೀತಿ ಅಂದ್ಕೊಂಡು ಕರೆಸ್ಕೊಂಡಿದ್ದಾನೆ. ಸರಿಸುಮಾರು ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆ ವೇಳೆಗೆ ಶುಕ್ರವಾರ ಕರೆಸ್ಕೊಂಡಿದ್ದಾನೆ. ಕರೆಸಿಕೊಂಡು ಅಲ್ಲಿಂದ ಇದಕ್ಕೆ ಏನೋ ಕರೆದುಕೊಂಡು ಹೋಗಿದ್ದಾನೆ. ಕಾರಿನಲ್ಲಿ ಒಂದು ವೈಟ್ ಕಾರನ್ನು ತೆಗೆದುಕೊಂಡು ಬಂದು ಅಲ್ಲಿಂದ ಕರೆದುಕೊಂಡು ಹೋಗಿದ್ದಾನೆ. ಆಕೆಯು ಕೂಡ ನಂಬಿ ಬಿಟ್ಟು ಈತನನ್ನು ಕಾರಿನಲ್ಲಿ ಕುಳಿತುಕೊಂಡು ಹೋಗಿದ್ದಾಳೆ. ಆದರೆ ಈಗ ಪೊಲೀಸರು ಹೇಳ್ತಾ, ಅಂದರೆ ಈತನೇ ಕೊಟ್ಟ ಸ್ಟೇಟ್ಮೆಂಟ್ ಪ್ರಕಾರ ಬಿಯರನ್ನು ಮೊದಲೇ ಕಾರಿನಲ್ಲಿ ಇಟ್ಕೊಂಡಿದ್ದಂತೆ. ಈತ ಅಲ್ಲಿಂದ ಸುಮಾರು ಕಾರ್ಕಳದಿಂದ ಕಾರ್ಕಳದ ಅಯ್ಯಪ್ಪ ನಗರ, ಈಗೇನು ನಾವು ತೋರಿಸ್ತಿದ್ವಿ ಈ ಜಾಗದಲ್ಲೇ ಯಾವಾಗಲೂ ಇರ್ತಿದ್ದಂತೆ ಇವನು. ಬಸ್ ಸ್ಟಾಪ್ ಹತ್ತಿರ ಟೈಮ್ ಪಾಸ್ ಮಾಡಿಕೊಂಡು, ಇನ್ನೇನು ಪರೋಡೆಗಳಿಗೆ ಇನ್ನೇನು ಕೆಲಸ ಹೇಳಿ, ಅದೇ ಕೆಲಸ ಅಲ್ಲ ಕೆಲಸ ಅಲ್ಲ ಅದನ್ನು ಮಾಡಿಕೊಂಡು ಈತ ಇದ್ದ. ಅಲ್ಲಿ ನೋಡಿಕೊಂಡು ಎಲ್ಲ ಪರಿಚಯ ಇತ್ತು. ಕೊನೆಗೆ ಆ ಹುಡುಗಿಯನ್ನು ಬರೋದಕ್ಕೆ ಹೇಳ್ತಾನೆ. ಬರಂದ ನಂತರ ಕರೆದುಕೊಂಡು ಹೋಗ್ತಾನೆ ಆಕೆಯನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗಿ ಸುಮಾರು ಕಾರ್ಕಳದಿಂದ ಹದಿನೈದು ಕಿಲೋಮೀಟರ್ ದೂರದ ರಂಗನ ಪಲ್ಕೆ ಅಂತಕ್ಕಂತಹ ಒಂದು ಜಾಗಕ್ಕೆ ಕರೆದುಕೊಂಡು ಹೋಗ್ತಾನೆ. ಆ ರಂಗನ ಪಲ್ಕೆ ಜಾಗವನ್ನು ಆ ಸೈಡ್ನಲ್ಲಿ ಇರ್ತಕ್ಕಂತಹವರಿಗೆ ತುಂಬ ಚೆನ್ನಾಗಿ ಗೊತ್ತು. ಅದು ನಿರ್ಜನ ಪ್ರದೇಶ ಹಾಗೂ ತುಂಬ ಕಾಡು ಪ್ರದೇಶ ಕೂಡ ಹೌದು, ಅಲ್ಲಿ ಜನರು ಅಷ್ಟಾಗಿ ಓ ಓಡಾಡೋದಿಲ್ಲ. ಇಂತಹ ಜಾಗಕ್ಕೆ ಈತ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಆ ಬಿಯರ್ ಏನಿರುತ್ತೆ ಆ ಬಿಯರ್ನ ಕುಡಿಯೋದಕ್ಕೆ ಹೇಳ್ತಾನೆ. ಆ ಬಿಯರ್ಗೆ ಡ್ರಗ್ಸನ್ನು ತುಂಬಿ, ಅಂದರೆ ಈತ ಅದಕ್ಕೆ ಡ್ರಗ್ಸನ್ನು ಮಿಕ್ಸ್ ಮಾಡಿರ್ತಾನೆ. ಡ್ರಗ್ಸನ್ನು ಮಿಕ್ಸ್ ಮಾಡಿರೋ ಬಿಯರನ್ನು ಹುಡುಗಿಗೆ ಬಲವಂತವಾಗಿ ಕುಡಿಸಿದ್ನೋ ಇಲ್ಲ ಕುಡಿ ಅಂತ ಹೇಳಿಬಿಟ್ಟು ಪ್ರೀತಿಯಿಂದ ಕುಡಿಸಿದ್ನೋ ಗೊತ್ತಿಲ್ಲ. ಆದರೆ ಕೊನೆಗೂ ಕುಡಿಸಿಬಿಟ್ಟು ಆಕೆಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಿಲ್ಲ. ಕುಡಿದ ನಂತರ ಅತ್ಯಾಚಾರವನ್ನು ಮಾಡಿದ್ದಾನೆ. ಯಾಕೆಂದರೆ ಬಹಳಷ್ಟು ಜನ ಅತ್ಯಾಚಾರವನ್ನು ಮಾಡಿದ್ದಾನೆ ಅಂತ ಹೇಳೋದಕ್ಕೆ ಯೋಚನೆ ಮಾಡ್ತಾರೆ. ಆದರೆ ನಾನು ಅದನ್ನು ಹೇಳಲ್ಲ, ಹೇಳೇ ಹೇಳ್ತೇನೆ. ಯಾಕೆಂದರೆ ಅವನೇನು ಸಾಧನೆಯನ್ನು ಮಾಡಿ ಬಂದಿಲ್ಲ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡಿರುವಂಥ ಮಾಡಿಬಿಟ್ಟು ಅದಾದ ನಂತರ ಸಂಜೆ ಐದು ಗಂಟೆ ವೇಳೆಗೆ ಯೋಚನೆ ಮಾಡಿ ಒಂದು ಸಲ ಹನ್ನೊಂದು ಹನ್ನೊಂದುವರೆಗೆ ಈತ ಕರೆದುಕೊಂಡು ಹೋಗಿದ್ದಾನೆ. ಹನ್ನೆರಡು ಗಂಟೆ ಅಷ್ಟರಲ್ಲಿ ಆ ಒಂದು ರಂಗನ ಪಲ್ಕೆ ಏನಿದೆ ಆ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ, ನಿರ್ಜನ ಪ್ರದೇಶಕ್ಕೆ. ಸಂಜೆ ಐದು ಗಂಟೆ ಐದು ಐದೂವರೆಯ ವೇಳೆಗೆ ವಾಪಸ್ ಕರೆದುಕೊಂಡು ಬಂದು ಆ ಹುಡುಗಿಯನ್ನು ಮತ್ತೆ ಅವರ ಮನೆಯ ಹತ್ತಿರ ಕಾರಿನಲ್ಲಿ ಇಳಿಸಿಬಿಟ್ಟು ಹೋಗಿದ್ದಾನೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನಂದರೆ, ಆ ಹುಡುಗಿಯ ಕಾಲಿನಲ್ಲಿ ಸ್ಲಿಪ್ಪರ್ ಇರಲಿಲ್ಲ, ಏನೂ ಇರಲಿಲ್ಲ ಆತ ಕರೆದುಕೊಂಡು ಬಂದಾಗ. ಈಗ ಪೊಲೀಸರು ಆ ಸ್ಲಿಪ್ಪರನ್ನು ರಂಗನಪಲ್ಕೆ ಆ ಜಾಗದಲ್ಲಿ ಸೀಸ್ ಮಾಡಿದ್ದಾರೆ. ಅದಾದ ನಂತರ ಇಳಿಸಿ ಹೋದಾಗ ಒಳಗೆ ಹೋಗ್ತಾಳೆ. ಪೋಷಕರಿಗೆ ಅದನ್ನು ನೋಡಿ ಗಾಬರಿ ಆಗುತ್ತೆ. ಪೋಷಕರು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡ್ತಾರೆ. ಕೊಟ್ಟ ನಂತರ ಹಿಂದೂ ಏನೋ ಅಲ್ಲೆಲ್ಲ ಗೊತ್ತಿದೆ ನಮಗೆ, ಕರಾವಳಿ ಭಾಗದಲ್ಲಿ ಏನಂದರೆ ಹಿಂದೂ ಮುಸ್ಲಿಂ ಗಲಾಟೆಗಳಾದರೆ ದೊಡ್ಡದಾಗಿರುತ್ತೆ, ಈ ಥರದ್ದು ನಡೀತಾ ಇರುತ್ತೆ. ಹಾಗೆ ಇದು ಲವ್ ಜಿಹಾದ್ ಅಂತ ಹೇಳಿಬಿಟ್ಟು ಹಿಂದೂ ಸಂಘಟನೆಗಳು ಈಗ ಹೇಳ್ತಾ ಇದೆ. ಲವ್ ಜಿಹಾದ್ ಹಾಗೇನೆ ಒಬ್ಬನೇ ಮಾಡಿಲ್ಲ ಈ ಅತ್ಯಾಚಾರವನ್ನು, ಎಲ್ಲರೂ ಸೇರಿ ಮಾಡಿದ್ದಾರೆ ಅಂತ. ಇವನ ಜೊತೆಗೆ ಇನ್ನೊಬ್ಬ ಇದ್ದ ಸುಬೇರ್ ಅಂತ ಹೇಳಿಬಿಟ್ಟು, ಆದರೆ ಅವನು ಬಿಯರನ್ನು ತೆಗೆದುಕೊಂಡು ಬಂದು ಕೊಟ್ಟ ಅಂತ ಹೇಳ್ತಾರೆ. ಆದರೆ ಈಗ ರಿಚರ್ಡ್ ಅಂತ ಹೇಳಿಬಿಟ್ಟು ಇನ್ನೊಬ್ಬ ಸಿಕ್ಕಿದ್ದಾನೆ. ಆ ರಿಚರ್ಡ್ ಆ್ಯಕ್ಚುಲಿ ಬಿಯರನ್ನು ತಂದು ಕೊಟ್ಟ ಅಂತ. ಹಾಗಾದರೆ ಈ ಸುಬೇರ್ ಏನು ಮಾಡ್ದೆ, ಈತ ಡ್ರಗ್ಸ್ ಏನಾದರೂ ತಂದು ಕೊಟ್ಟನ ಗೊತ್ತಿಲ್ಲ. ಈಗ ಬರ್ತಿರ್ತಕ್ಕಂಥ ಮಾಹಿತಿಗಳು ಈತ ಡ್ರಗ್ ಪೆಡ್ಲರ್ ಅಂತಕ್ಕಂಥ ಮಾಹಿತಿಗಳು, ಅಂದರೆ ಆರೋಪಗಳು ಕೇಳಿ ಬರ್ತಾ ಇದೆ. ಈತನಿಗೆ ಡ್ರಗ್ಸ್ ಎಲ್ಲಿಂದ ಸಿಕ್ತು, ಅವನು ಮಿಕ್ಸ್ ಮಾಡಿದ್ದೇನು ಹಾಗಾದರೆ ಅಂತ ಹೇಳಿಬಿಟ್ಟು ಹುಡುಗಿ ಹೇಳುವ ರೀತಿಯಲ್ಲಿ ಆತ ಏನನ್ನು ಮಿಕ್ಸ್ ಮಾಡಿದ್ದಾನೆ ಅಂತ. ಯಾಕೆಂದರೆ ಹುಡುಗಿಯನ್ನು ಆಸ್ಪತ್ರೆಗೆ ಸೇರಿಸಿದಾಗ ಕೂಡ ಆ ಆಸ್ಪತ್ರೆಯಲ್ಲಿ ಆ ಹುಡುಗಿ ವಿಚಿತ್ರವಾಗಿ ಆಡ್ತಾ ಇದ್ಲು. ಅದನ್ನು ಈಗ ರಕ್ತ ಪರೀಕ್ಷೆಗೆ ಕಳಿಸಿದ್ದಾರೆ, ಅಲ್ಲಿ ಗೊತ್ತಾಗುತ್ತೆ ಏನಾಗಿದೆ ಅಂತ ಹೇಳಿಬಿಟ್ಟು. ಗೊತ್ತಿಲ್ಲ, ಬಿಯರ್ನಲ್ಲಿ ಡ್ರಗ್ಸ್ ಮಿಕ್ಸ್ ಆದಾಗ ಡ್ರಗ್ಸು ಸಪ್ರೇಟ್ ಬರಬೇಕು, ಈಗ ಆಲ್ಕೋಹಾಲ್ ಕಂಟೆಂಟ್ ಸಪ್ರೇಟ್ ಬರಬೇಕು. ಈಗಾಗಲೇ ಅಲ್ತಾಫ್ನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಕೊನೆಗೆ ಸುಬೇರ್ ಈತನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ, ಇವನಿಗೆ ಸಹಾಯವನ್ನು ಮಾಡಿದ್ರು ಅಂತ. ಹಾಗೆ ರಿಚರ್ಡ್ ಬಿಯರನ್ನು ತಂದು ಕೊಟ್ಟಂತಹ ಈ ರಿಚರ್ಡನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಘಟನೆ ನಡೆದಂತಹ ಸ್ಥಳ ಏನಿದೆ, ಆ ಸ್ಥಳದಲ್ಲಿ ಈಗಾಗಲೇ ಚಪ್ಪಲಿ ಹಾಗೆ ಹುಡುಗಿ ಹುಡುಗಿಯ ಕರ್ಚೀಫ್ ಏನಿದೆ, ಯುವತಿಯ ಕರ್ಚೀಫ್ ಸಿಕ್ಕಿದೆ. ಸದ್ಯಕ್ಕೆ ಈ ಹುಡುಗಿ ಕೂಡ ತಮಿಳುನಾಡು ಮೂಲ, ಅಂದರೆ ತಮಿಳುನಾಡು ಮೂಲ ಅಂದರೆ ಈಗೇನು ತಮಿಳುನಾಡಿನವರಲ್ಲ, ಇವರು ಬಹಳಷ್ಟು ವರ್ಷಗಳ ಹಿಂದೆ ಇವರ ತಾತನ ಕಾಲದಲ್ಲಿಯೇ ತಮಿಳುನಾಡು ಮೂಲದಿಂದ ಬಂದು ಇವರು ಅಲ್ಲಿದ್ದರು. ಅದಕ್ಕೆ ಅಲ್ಲಿ ಅಯ್ಯಪ್ಪ ನಗರ ಅಂತಲೇ ಹೆಸರನ್ನು ಇಟ್ಕೊಂಡಿದ್ರು. ಆ ಒಂದು ಇರ್ತಕ್ಕಂಥ ಭಾಳಷ್ಟು ಜನ ತಮಿಳಿಯನ್ಸ್ ಇರ್ತಕ್ಕಂಥ ಜಾಗ ಅದು, ತಮಿಳರು ಇರ್ತಕ್ಕಂತಹ ಜಾಗ.
ಹಾಗಾಗಿ ಗೊತ್ತಿಲ್ಲ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾದಂತಹ ಒಂದು ರಕ್ಷಣೆ ಇದೆ ನಮ್ಮ ಕರ್ನಾಟಕದಲ್ಲೇ ಆಗಲಿ ಹಾಗೆ ದೇಶದಲ್ಲಾಗಲಿ, ಅದು ಗೊತ್ತಾಗಬೇಕಾಗತ್ತೆ ಇನ್ನು ಮುಂದೆ. ಹಾಗಾಗಿ ಈಗ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಹಿಂದೂ ಸಂಘಟನೆಗಳು ಹೇಳ್ತಾ ಇರೋದು ಈತ ಡ್ರಗ್ ಪೆಡ್ಲರ್ ಅಂತನೋ ಇನ್ನೊಂದು ಆರೋಪಕ್ಕಿಂತ ಮೊದಲು ಇಲ್ಲಿ ಮೂರು ಜನ ಸೇರಿ ಅತ್ಯಾಚಾರವನ್ನು ಮಾಡಿದ್ದಾರೆ, ಅದರ ಬಗ್ಗೆ ಎಂಕ್ವೈರಿಯನ್ನು ಮಾಡಿ, ಜೊತೆಗೆ ಈತ ಲವ್ ಜಿಹಾದ್ ಮನಸ್ಥಿತಿಯನ್ನು ಇಟ್ಟುಕೊಂಡು ಈತನ ಕೈಯಲ್ಲಿ ಬೇರೆಯವರು ಮಾಡಿಸಿದ್ದಾರೆ, ಈತ ಒಬ್ಬನೇ ಮಾಡೋದಕ್ಕೆ ಇದರ ಹಿನ್ ಮಾಡೋದಕ್ಕೆ ಆಗಲ್ಲ, ಈತನ ಹಿಂದೆ ದೊಡ್ಡದಾದಂತಹ ಒಂದು ಗ್ಯಾಂಗ್ ಇದೆ, ಅದನ್ನು ನೀವು ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮಾಡಿ ಅಂತ ಹೇಳಿಬಿಟ್ಟು ಪೊಲೀಸರನ್ನು ಒಪ್ಪಿಕೊಳ್ಳುವವರೆಗೂ ಬಿಟ್ಟಿಲ್ಲ. ಶುಕ್ರವಾರ ರಾತ್ರಿಯೇ ಅಲ್ಲಿ ದೊಡ್ಡದಾದಂತಹ ಒಂದು ಒಂದು ರೀತಿಯಂಥ ಬಿಗುವಿನ ವಾತಾವರಣ ಕೂಡ ನಡೆದಿದ್ದು ನಾವು ನೋಡಿದ್ವಿ. ಹಾಗೆಯೇ ಅದರ ಜೊತೆಗೆ ನಾವು ಇನ್ನೊಂದು ವಿಷಯವನ್ನು ನೋಡ್ತಾ ಇದ್ದೆ. ಅಲ್ಲಿ ಎಸ್ ಪಿ ಏನು ಡಿ ವೈ ಎಸ್ ಪಿ ಇದ್ದಾರೆ, ಡಿ ವೈ ಎಸ್ ಪಿ ಅವರು ಕೂಡ ಹೇಳ್ತಾ ಇದ್ರು ನಾವು ಇದರ ಇದಕ್ಕೆ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ. ಗೊತ್ತಿಲ್ಲ ಬ್ರದರ್ಸ್ ಬ್ರದರ್ಸ್ ಅಂತಕ್ಕಂಥ ನಮ್ಮ D K Shivakumar, D C M D K Shivakumar ಅವರು ಈ ಕೇಸ್ನ ಬಗ್ಗೆ ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಹಾಗೆ ನಾವು ನೋಡೋದಾದರೆ ಇನ್ನು ಸಿದ್ದರಾಮಯ್ಯನವರನ್ನ ಈ ಬಗ್ಗೆ ಕೇಳಿದಾಗ ಅವರು ಹೇಳಿದ್ದು ಆ ಯಾವ ಕೇಸು ಅದು ನನಗೆ ಇನ್ನೂ ಗೊತ್ತಿಲ್ಲ ಕಾರ್ಕಳದ್ದು, ನಾನು ಅದನ್ನು ನೋಡಿಬಿಟ್ಟು ಆಮೇಲೆ ಮಾತಾಡ್ತೀನಿ, ನಾನು ಏನು ಮಾತಾಡಲ್ಲ ಅಂತ ಹೇಳಿಬಿಟ್ಟು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ನಮಗೆಲ್ಲರಿಗೂ ಗೊತ್ತಾಗಬೇಕಾಗಿರೋದು ಒಂದೇ, ನಮ್ಮ ಮನೆಯ ಹೆಣ್ಣು ಮಕ್ಕಳೇ ಆಗಲಿ ಯಾವುದೇ ಮನೆಯ ಹೆಣ್ಣು ಮಕ್ಕಳಾಗಲಿ ಹೆಣ್ಣು ಮಕ್ಕಳನ್ನು ಬಹಳಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾವನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಮನೆಯಲ್ಲಿರ್ತಕ್ಕಂತಹ ದೊಡ್ಡವರಿಗೆ ಗೊತ್ತಿದ್ರೆ ಇನ್ನೂ ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ. ಗೊತ್ತಿಲ್ಲ ಅದು ಹೇಗೆ ಮಾಡ್ತೀರಿ ಅಂತ ಹೇಳಿಬಿಟ್ಟು. ಹಾಗೆ ಹೆಣ್ಣು ಮಕ್ಕಳು ಆದಷ್ಟು ಹುಷಾರಾಗಿರಬೇಕು ಅನ್ನೋದು ಈ ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸ್ತಕ್ಕಂಥ ಒಂದು ಸಂದೇಶ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you very much. ನಮಸ್ಕಾರ.